ಎಲ್ಲ ಮಗವ, ಏನ್ ಸುಮ್ಮನೆ ಕೂತಿದ್ದೆ? ಅದೇನೋ ಕುಣ್ಸ್ಕೊಬಿಟ್ಟು ಮಾತಾಡ್ಬೇಕು ಅಂದ್ಬಿಟ್ಟು, ಏನೋ ಮುಖ್ಯ ವಿಷಯ ಮಾತಾಡ್ಬೇಕು ಅಂದ್ಬಿಟ್ಟು ಕುಣ್ಸ್ಕೊಂಡು ಹೆಂಗ್ ಕುಂತ ನೋಡಿಗ.
ಏ, ನಾಳೆಗೆ ಇಯರ್ ಎಂಡ್ ಅಲ್ವಾ, ಅದಕ್ಕೆ ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡಕ್ಕೆ ಅಂತ ಕುಣ್ಸ್ಕೊಂಡೆ. ಯಾರು ಚಿಕನ್ ತಗೊಂಡು ಸಾರು ಮಾಡಕೈತೆ ಬಿಟ್ಲಾ?
ಅಯ್ಯೋ ಅಯ್ಯೋ ಅಯ್ಯೋ, ಮಾಡ್ತೀವಿ ಸುಮ್ಕಿರಪ್ಪ. ಮಟನು ಚಿಕನ್ ಮಾಡ್ದಾನೆ ಇದ್ದವ. ಮಟನು ಚಿಕನು ಎಲ್ಲಾನು ಮಾಡ್ತೀವಿ ಕಣ್, ಸುಮ್ಕಿರ್ ತಿನ್ನುವೆ. ಅಯ್ಯೋ ಪುಣ್ಯಾತ್ಮಕನು ಹೋಗತ್ತಾಗೆ, ಯಾವಾಗೂ ತಿಂದೇರುವೇನೋ ಹಂಗಾಡ್ತೀಯ. ನಾವೇನಾರು ಮಾಡಿಗಿದ್ದವೋ, ನೀನ್ ತಿಂದಿದ್ದೀಯೋ?
ಮುಚ್ಚವಿ ಬಾಯ, ನೀನು ಯಾಕೆ ಬಾಯ್ಬಿಟ್ಟೆ ಟಪ್ಪಕ್ಕೆ?
ಇದೇನಿದು ಜಗಳಾಡ್ಕೊಂಡ್ ಪಾರ್ಟಿ ಮಾಡ್ತಾ ಇದ್ದೀರಾ?
ಅಯ್ಯೋ, ಅವ್ರದ್ದು ಇದ್ದಿದ್ದೆಯಾ. ಏನು ಹೆಂಗೆ ಮಾಡೋದು ಹೇಳಿ? ಹೆಂಗ್ಲ ಮಗ, ಹೆಂಗೆ ಮಾಡೋದು? ಏ ಅಣ್ಣ, ಒಂದು ಯಾವ ಯಾರು ಕರ್ದೇವ ಎಸದತ್ತೇವ್ರು ಏನಾದ್ರು?
ಕರಿ ಅಂದ್ರೆ ಕರಿತೀನಿ, ನನಗೇನು ಫೋನ್ ಮಾಡ್ತೀನಿ. ಯಸದಿಗೆ, ರತ್ನಿಯ, ಆಮೇಲಿಂದ ನವ್ಯನ.
ಹ್ಞೂ, ನಾವೇನು ಫೋನ್ ಮಾಡಿ ಮೊದಲು ಗಂಡುವೆ ಅವಳು ಬರಲಿ.
ಏನವ ನೋವೇನ್ ಮೇಲೆ ಇಷ್ಟು ಪ್ರೀತಿ?
ನಿಮ್ಗೊಂಥರ ಕರಿತೀನಿ ಅಂದರೆ ಹಿಂಗಂತೀರಿ. ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ ಎಲ್ಲ ಅದಕ್ಕೂ ಕೊಂಕು ಕುಡ್ಕದೆ ನೀವು.
ಸುಮ್ಮನಿರ್ಲ, ನನ್ನ ಮಾತ ಕೇಳು. ಈಗ ಅವ್ರವ್ರ ಮನೆಗಳಲ್ವ, ಅವ್ರವ್ರು ಮಾಡ್ಕೊತಾರೆ. ಹೊಸ ವರ್ಷ ನಾಳೆಗೆ ನಂಗೆ ಯಾರ ಮನೆ ಮಾಡಕ್ಕಿಲ್ಲ, ಎಲ್ಲರ ಮನೆ ಮಾಡ್ಕೊತಾರೆ. ನಾವು ಒಂದು 3 ಕೆಜಿ ಮಟನು, ಒಂದು 4 ಕೆಜಿ ಚಿಕನ್ ತಗೊಂಡು ಮನೆ ಮಟ್ಟಕ್ಕೆ ಮಾಡ್ಕೊಳ್ಳೋದು. ಅವ್ರೆಲ್ಲರನ್ನ ಯಾಕಾರೆ ಹೋದಿಯೇ? ಇದೇನು ಹಬ್ಬುಲ ಮದೇವ? ಅಪ್ಪ ಸುಮ್ಮನೆ ಕೂತ್ಕೊಂಡು ನೀನು ಯಾಕೆ ಗಡಿಯ?
ಅವನ್ ಗೊತ್ತಾರ ನೀನು ನನಗೆ ತಿಕ್ಲು. ಸುಮ್ಮನೆ ಮಾತಾಡಾಗ ಸುಮ್ಮನೆ ಬಿಟ್ಬಿಡ್ಬೇಕು.
ಆಯ್ತು ಮಾತಾಡ್ರಪ್ಪ, ನಾನು ಅವ್ರ ಮನೆ ಮಾಡ್ತಾರಲ್ಲ ಅಂತ ಹಂಗಂದೆ. ಈಗ ಯಾಸೋದಿ ಕರೆದ್ಬಿಟ್ರು ಬಂದ್ಬಿಟ್ಟಾಳ.
ಯಾಕೆ ಬರಕಿಲ್ಲ ಅಂತದ್ದು? ಯಾಕೆ ಬರಕಿಲ್ಲ ಅಂದಳು ಹೇಳು? ಬಂದು ಎಷ್ಟು ದಿವಸ ಆಗಿರೋದು? ಇದೇ ಒಂದು ನೇವೆ ಅನ್ಕ ಬರ್ತಾಳಪ್ಪ.
ಓ, ಅವ್ಳ ಗಂಡ ಕಳಿಸ್ಬಿಡ್ತಾನೆ. ಕಳ್ಸಕ್ಕಿಲ್ಲ ಕಳ್ಸಕ್ಕಿಲ್ಲ ಅಂದ್ಬಿಡು. ಅವ್ರ ಮನೆ ಹೊಸ ವರ್ಷಕ್ಕೆ ಮನೇಲಿ ತಾಸ್ಕೊಂಡು ಕುಡ್ಸ್ಕೊಂಡು ದೀಪ ಹಚ್ಚೋದು ಬೇಡವಲೇ?
ಸರಿಯಾದ ಪುಣ್ಯಾತ್ಮಕಂತ ಬಿಡು ಅಪ್ಪ. ಮಾತಾಡಕ್ಕಾರ ಬಿಡು ಮರ. ಇದಕ್ಕೆ ಗಾಡಿ ಏನು ಒಡಗಿಡ್ಕ ಬಂದಿದ್ದೀ ಹೆಂಗೆ ಎಣ್ಣೆಯೇ?
ಓ, ನಿಮ್ಮ ಅಪ್ಪ ಕೊಟ್ಟಿದ್ನಲ್ಲ ದುಡ್ಡ, ಹೊಡ್ಕೊ ಬಂದೀನಿ.
ಕೊಟ್ಟಿ ಇಟ್ ಬಂದದ ಬರ ಅಪ್ಪನ್ ಕೊಡಕ್ಕೆ ನಿನ್ಗೆ.
ಅಯ್ಯೋ ಮಾದೇವ, ನಡಿ ಎದ್ದಿ. ಈ ಊರೊಳಗೆ ಕೂಟ ಹಾಕಿಲ್ಲ ಕತೆ. ಇಲ್ಲಿ ಮಾತಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗದ, ಇಲ್ಲಿ ಹುಚ್ಚು ಕಿಚ್ಚು ಬರ್ಸ್ಬಿಡ್ತಾರೆ.
ಆಯ್ತು, ಮಾತಾಡ್ರಲ್ಲ, ಮಾತಾಡ್ರೆ ನಾನು ಏನು ಉಸಿರು ಬಿಡಕ್ಕಿಲ್ಲ. ಸುಮ್ ಕೂತ್ಕೊಳ್ಳಿ, ಅವ್ರು ಏನಾರು ಮಾತಾಡ್ಕೊಳ್ಳಿ.
ಮಾವ, ಏನು ವರ್ಷಕ್ಕೊಂದ್ಸಲ ಮಾಡಿದ್ರೆ ಏನಾಗುತ್ತೆ ಮಾವ? ಸುಮ್ಮನಿರಿ ಮಾವ. ತುಂಬ ತುಂಬ ದಿನ ಆಯಿತು ಎಲ್ಲರೂ ಸೇರಿ, ಒಟ್ಟಿಗೆ ಸೇರ್ಬೋದು ಅಲ್ವಾ?
ಆಯಿತು ಮಾಡ್ಕೊಳ್ರವ, ನಮ್ಗೇನು.
ಹೆಂಗ್ ಮಾಡೋದು ಮಗ ಹೇಳ.
ತೋಟದ ಮಾಡೋದವ ಆಯಿತಾ? ಒಂದು 3 ಗಂಟೆ 4 ಗಂಟೆ ಅದಕ್ಕೆ ಒಂದು ಪೆಂಡಲ್ ಹಾಕೊಬಿಡೋದು ಮದುವೆ. ಹ್ಞೂ ಅಷ್ಟೇ, ಒಂದು ಪೆಂಡಲ್ ಹಾಕ್ಸ್ಬಿಟ್ಟು ಒಂದು 10 ಕೆಜಿ ಚಿಕನ್ ತಗೊಳ್ಳೋದು, ಅದನ್ನ ಗ್ರೇವಿ ಮಾಡ್ಕೊಳ್ಳೋದು. ಒಂದು 10 ಕೆಜಿ ಮಟನ್ ತಗೊಂಡು ಪಲಾವ್ ಮಾಡ್ಕೊಬಿಡೋದು. ಮಟನ್ ಪಲಾವ್ ಸಾಕು, ಅಚ್ಚುಕಟ್ಟಾಗಿ ತಿನ್ಕೊಂಡು ಉಣ್ಕೊಂಡು ನೈಟ್ 12 ಗಂಟೆ ರಾತ್ರಿಗೆ ಕೇಕ್ ಕಟ್ ಮಾಡಿಸ್ಬಿಡೋದು.
ಹ್ಞೂ ಚಿಕ್ಕಪ್ಪ, ತುಂಬ ಚೆನ್ನಾಗಿರ್ತದೆ. ಅಯ್ಯೋ, ಆಟ ತಾವೆಲ್ಲ ಯಾರು ಹೋದ್ರೆ ಅಷ್ಟೊತ್ತಿನಲ್ಲಿ.
ಏನು ಅಲ್ಲೇ ಬೇಕಾದ್ರೆ ಅಲ್ಲಿ ಪಾರ್ಟಿ ಮಾಡ್ಕೊಂಡು ತಿನ್ಕೊಂಡು ತಿನ್ಕೊಂಡು ಬಂದ್ಬಿಟ್ಟು ನೈಟ್ 12 ಗಂಟೆಗೆ ಇಲ್ಲಿ ಕೇಕ್ ಕಟ್ ಮಾಡಿಸಿದ್ರೆ ಆಯಿತು ಮನೆ ತಾವು.
ಲೋ ಮಗ, ನನ್ನ ಮಾತು ಕೇಳು. ಅಷ್ಟೊತ್ತು ಇಷ್ಟೊತ್ತಿನೆಲ್ಲ ಐಕ್ಳು ಮಕ್ಳು ಕಟ್ಕೊಂಡು ಅಲ್ಲಿ ಹೋಗೋದು ಬೇಡ, ಆಯ್ತಾ? ಓದ್ಲಂತೆ ಬೇಕಾದ್ರೆ ಹೋಗಿ ಮಧ್ಯಾಹ್ನಕ್ಕೆ ಏನಾರು ಮಾಡ್ಕೊಂಡು ತಿನ್ಕೊಂಡು ತಿನ್ಕೊಂಡು ಬಂದ್ಬಿಡೋದ. ರಾತ್ರಿ ಹೊತ್ತು ಬೇಕಾದ್ರೆ ಅದೇನು ಇಲ್ಲಿ ಕೇಕೋ ಪಾಕೋ ನೀವು ಕುಯ್ಸ್ಕೊಳ್ಳಿವ್ರಿ. ಅಷ್ಟೊತ್ತಿನಲ್ಲಿ 12 ಗಂಟೆ ಗಂಟವ ನಿಮ್ಗಾರು ಕೇಮಿರಕ್ಕಿಲ್ಲ. ನಾನು ಸಣ್ಣ ಮುಟ್ಟು ದನ ಮೇಯಿಸ್ಬಿಟ್ಟು ನಿದ್ಗೆಡಕ್ಕದ.
ಅಯ್ಯೋ ಅಯ್ಯೋ, ಒಂದು ದಿವ್ಸ ನಿದ್ಗೆಟ್ಬಿಟ್ರೆ ಏನಾದಮ್ಮಿ?
ನಿದ್ಗೆಟ್ಕೊಂಡು ಕೂತ್ಕೋತಾರೆ. ಐಕ್ಳು ಫೋನ್ ಮಾಡೋದು ಮಾಡ್ಲ ಮತ್ತೆ ಕರ್ಕ ಬರಿಲ್ಲ ಮತ್ತೆ ನೀನು ಹಂಗನ್ನಿವೆ.
ಅವ್ರು ಬರೋದಿಲ್ಲ ಬಿಡು. ನೋಡ್ತೀನಿ, ಫೋನ್ ಮಾಡ್ತೀನಿ. ಏನಾದ್ರು ಸಾನ್ವಿ ಬಂದರು ಬರ್ತಾಳೆ ಅಷ್ಟೇ. ಅವ್ರಿಬ್ರಿಗೆ ಎಕ್ಸಾಮ್ ಇದ್ದದಂತೆ, ನೆಕ್ಸ್ಟ್ ವೀಕು ಓದ್ಕೋಬೇಕು ಅಂತ ಅಂದರು. ಅವ್ರೇನು ಅಲ್ಲೇ ಸೆಲೆಬ್ರೇಷನ್ ಮಾಡ್ಕೊತಾರೆ ಬಿಡು, ಅವರು ಅಜ್ಜಿ ಕರ್ಕೊಂಡು ಹೋಗ್ತದೆ.
ಅಯ್ಯೋ, ಅವರು ಏನು ಎಲ್ಲೆಲ್ಲಿ ಹೋದಾರೋ ಅವ್ರಿಗೆ ಹೇಳ್ಬೇಕಾ? ಈಗ ಯಾರು ಫೋನ್ ಮಾಡೋಣ ಅದನ್ನ ಹೇಳಪ್ಪ ಈಗ. ಆಯ್ತು.
ಇನ್ಯಾರು ಮಾಡಿ? ರತ್ನಿ ಮಾಡು, ಯಶೋದಿಗೆ ಮಾಡು, ನವ್ಯ ನವ್ಯ ಗಂಡ ಬರಲಿ, ಆಮೇಲೆ ಇವಳು ನಮ್ಮ ಶೋಭಿತಾ, ಸುಧನು ಎಲ್ಲ ಬರಲಿ ಬಿಡು ಬಿಡು ಎಲ್ಲವೇ. ಇನ್ನೇನು ಇನ್ನೇನು 10-10 ಕೆಜಿ ಮಾಡಿಸ್ತೀವಿ ಅಂದರೆ ಒಂದು 10 ಸೇರು ಅಕ್ಕಿ ಹಾಕ್ಬಿಟ್ರೆ 10 ಕೆಜಿ ಮಟನ್ಗೆ ಬೇಕಾದಷ್ಟು ಅದೇ. ಕಂಬ್ಳಿ ಗಿಂಬ್ಳಿ ಇಲ್ಲಿ ಬೇಕಾದ್ರೆ ಬರೋರು ಬರ್ಲಂತೆ.
ಹಾಂ, ಬರ್ಲಿ ಬಿಡಿ, ನಮ್ಮ ಮನೆ ಸುತ್ತಲೂನವರ ಕರೆಯೋದು. ಎಲ್ಲ ಸೇರ್ಕೊಂಡು ಮಾಡೋದು ಚೆನ್ನಾಗಿರ್ತದೆ. ಮಧ್ಯಾಹ್ನಕ್ಕೆ ಹೋಗಿ ಒಂದು 3 ಗಂಟೆ 4 ಗಂಟೆ 5 ಗಂಟೆ ಹೊತ್ತು ಅಡುಗೆ ಆದ್ರು ಮಗ ಉಣ್ಕೊಂಡು ತಿನ್ಕೊಂಡು ಇದ್ಬಿಟ್ಟು ಬರೋದು ಇನ್ನೇನು.
ಅದಕ್ಕೆ ಅಪ್ಪರ ದಿನ ಆಯ್ತಲ್ಲ, ಇಲ್ಲಿ ಚುಂಚನಗಿರಿ ಪುರ ಮಾಡ್ದಾಗ ಮಾಡಿದ್ದಲ್ವ, ಅದಕ್ಕೆ ಇದೊಂದು ಎಲ್ಲ ಸೇರಕ್ಕೆ ಒಂದು ಅವಕಾಶ. ಬರಲಿ, ಅತ್ತೆಗೆಲ್ಲ ಫೋನ್ ಮಾಡು, ರತ್ನಾಂಟಿಗೂ ಮಾಡು, ಇನ್ಯಾರಿಗೆ ಮಾಡಬೇಕು ಹುಡಿಕೊಂಡು ಮಾಡು, ಅತ್ತೆಮ್ಮವ್ರಿಗೂ ಮಾಡು.
ಅಯ್ಯೋ, ಬರ್ತಾರ ಅವರು, ಅವ್ರ ಮಗಗಳು ನೋಡು ಬರೋಕಿಲ್ಲ ಅಂತ ಹಾಕು ಅವರು. ಬರೋಕಿಲ್ಲ ಬರೋಕಿಲ್ಲ ಕಣ.
ಮಾಡಮ್ಮಿ ನೀನು ಮಾಡು ಫೋನ, ಬಂದರು ಬರ್ತಾರೆ. ಈಗ ಅದಕ್ಕೆ ತಾನೇ ಎಲ್ಲಕ್ಕೂ ಬಿಟ್ಟು ಮಾಡ್ತಾರೆ ಅಂದ್ಬಿಟ್ಟು ಹಂಗೆ ಊಟ್ಕೊಂಡು ಕೂತವ್ರೆ. ಮಾಡ್ಬಿಡೋದು ಏನಂತೆ.
ಆಯಿತು, ಎಲ್ರಿಗೂ ಮಾಡ್ತೀನಿ ಕಣಪ್ಪ. ಇನ್ನೆಲ್ಲ ಮದುವೆ ಸರಿ ಅಲ್ವಾ?
ನಾನು ಇರೋದಿಲ್ಲ, ನಾನು ನಮ್ಮ ಫ್ರೆಂಡ್ಸ್ಗಳ ಜೊತೆ ಹೋಗ್ತೀನಿ. ಅಲ್ಲೇ ಎದುರಿಗೆ ಬಲೇರಿ, ಅಲ್ಲೇನು ಮನೇಲಿ ಮಾತಾಡಿಯೇ? ಎಲ್ಲೋಯ್ತೀಯೋ? ಎಲ್ಲೂ ಹೋಗಂಗಿಲ್ಲ.
ಸುಮ್ಮನಂಗಂತಾನೆ ಎಲ್ಲೋದ ನಾನು, ಎಲ್ಲೂ ಹೋಯ್ಕಿಲ್ಲ ರೀ. ನವ್ಯನ ಕರ್ಕ ಬರೋದ ನಡೀರಿ ಹೋಗಿ.
ಅದೇ ಕರಿಕ ಕರ್ಕೊಬರಕ್ಕೆ ಬರೆಯಕ್ಕೆ ಹೋಗ್ಬೇಕು, ಫೋನ್ ಮಾಡ್ರು ಬರ್ತಾರಪ್ಪ.
ಅಪ್ಪರ ದಿವಸ ಆಗಿತ್ತಲ್ಲ, ಹೋಗ್ಬಿಟ್ಟು ಕರ್ಕ ಬರ್ಬೋದಾಗಿತ್ತಪ್ಪ, ಹೇಳ್ಬಿಟ್ಟು ಬಂದಿರಾಯ್ತಿಲ್ವಾ?
ಏನು ಮಾಡಕ್ಕೆ ಹೇಳಕ್ಕೆ ಹೋದಿರಿ ಏನು ನಂಟ್ರ? ಫೋನ್ ಮಾಡಿ ಬರ್ತಾರಂತೆ. ಎಲ್ರಿಗೂ ಫೋನ್ ಮಾಡಿ ಹೇಳ್ಬಿಡ್ಲೆ ನೀನೇ.
ಸರಿ ಬಿಡಪ್ಪ, ಆಯಿತು. ಎಲ್ರಿಗೂ ಫೋನ್ ಮಾಡಿ ನಾನು ಹೇಳ್ತೀನಿ. ಬಿಡು, ನಿಮ್ಮ ಅಪ್ಪ ನಾನು ಇಬ್ಬರು ಮಾತಾಡ್ತೀವಿ.
ವಾ, ಹಸಿರ ಸಾಕಲ್ವ?
ಅಯ್ಯೋಲ ಹೋಗು, 10 ಕೆಜಿ ಬಾಡಾಕ್ತೀನಿ ಅಂತೀಯ. 10 ಕೆಜಿ ಅಕ್ಕಿ ಅಂದ್ರೆ ಹೊಸ ಜನ ಉಣ್ಬೋದ ಮಗ, ಬೇಕಾದಷ್ಟು. ಈಗ ಯಾರು ಅನ್ನ ಉಂಡಲ್ಲ ಆಗ್ಲಂಗೆ, ಆಗ್ಲಾರು ಒಂದೊಂದು ತೊಳಗೆ ಅನ್ನ ಉಣಾರು. ಯಾರ ಹಂಗ ಅನ್ನ ಉಣಕ್ ಬಟಾಡಾರು ಸುಮ್ಕಿರು ಏನಿಲ್ಲ ಕತೆ. ಚಾಪೀಸ್ ಮಾಡ್ಕೊಬಿಡೋದ ಮಗ.
ಏ, ಪೆಪ್ಪರ್ ಫ್ರೈ ಮಾಡ್ಬಿಟ್ರು ಆಯ್ತದೆ. ಯಾಕಂದ್ರೆ ಒಂದ್ಸತಿ ಮಾಡ್ಕೊಟ್ಟಿತ್ತು ನೋಡು, ಒಂದ್ಸತಿ ಚೆನ್ನಾಗಿತ್ತಿಲ್ಲ. ಅವ್ರು ಊರಿಗೆ ಹೋಗಿದೆ ಒಂದ್ಸತಿ, ನಾನು ಹೇಳ್ದಲ್ಲ ನಿನಗೆ.
ಅಯ್ಯೋ, ಮಾಡ್ಸಕ್ಕಾಯ್ತದ ಯಾಕಪ್ಪ ನಿಮ್ಮ ಅತ್ತೆ ಕೈಲೇ? ಅದಕ್ಕೇನಂತೆ ಮಾಡ್ಸಕ್ಕಾಯ್ತದೆ. ಒಂದು ಪೀಸ್ ಪೆಂಡಲ್ ಹಾಕ್ಸ್ಕೊಬಿಟ್ರೆ ಮಗ ಎಲ್ಲ ಕೂತ್ಕೊಳಕ್ ಸರಿ ಆಯ್ತದೆ ಕಲ.
ಒಂದು ಪೆಂಡಲ್ ಹಾಕ್ಸ್ಬಿಟ್ಟು ಚಾಪ್ಸ್ಕೊಂಡು ಒಂದು ಇದಕ್ಕೊಂದು ಪಾತ್ರೆ ಬೇಕಲ್ವ, ದೊಡ್ಡ ಪಾತ್ರೆ. ಎಲ್ಲೋ ಅವತ್ತು ತಗೊಂಡ್ಲಕ್ಕಂತ ಸುಮ್ಮನಿಲ್ಲ, ಅವು ಕಬ್ಬಣ ಪಬ್ಣ ಹಾಕ್ಬಿಟ್ಟು ದುಡ್ಡು ಕೊಟ್ಟು ತಗೊಂಡಲ್ಲೇ.
ಏ ಅವ್ವ, ಬೇಡ ಬೇಡ ಬೇಡ, ಅವೇನ್ ಮಾಡಕ್ ಇಳ್ಕಕ್ ಹೋದಿರಿ? ಬಾಡಿಗೆ ಕೊಟ್ಟೆ ತಗೊಂಡ್ರೆ ಆಯ್ತದ ಹಾಕಿ.
ಏನ ಮನೇಲಿ ಪಾತ್ರೆ ಮಡಿಕೊಂಡು ಸರಿ ಬಿಡು.
ಅವೇನ್ ಮಾಡಕ್ಕೆ ಈಗ ಅವೆಲ್ಲ ನೀಳಿಕೊಂಡು ಅಟ್ಲ ಮೇಲಿಂದವ ತಿರ್ಗವ ಬೆಳಿಗ್ಗೆ ಗಿಳಿಗೆ ಅವೆಲ್ಲ ಧೂಳಾಯ್ತವೆ ಕತೆ ಮಗ, ಬಾಡಿಗೆಗೆ ಹೇಳ್ಬಿಡು.
ಅಲ್ಲ ಕಣವ, ಅವು ಯಾಕವ ಮತ್ತೆ ಅವು ಈಗ ಯೂಸು ಮಾಡಂಗಿಲ್ಲ ಏನಿಲ್ಲ, ಸುಮ್ಮನೆ ಅಟ್ಲ ಮೇಲೆ ಮಾಡ್ಕೊಂಡು ತಗೊಂಡಿದೀಯಾ?
ಕಷ್ಟ ಸುಖಕ್ಕೆ ಬೇಕು ಕನ್ ಸುಮ್ಕಿರ್ಲ.
ಆಗ್ಲೇ ನಿಂಗಮ್ಮ ಇದ್ದಾಗ್ಲೇ ತಕೊಂಡಿದ್ದು, ಯಾವಾಗ ಒಂದ್ಸತಿನೂ ಬಳಸಿಲ್ಲ, ಈಗ ಯಾಕೆ ಬಳಸ್ಬಿಟ್ಟು ಧೂಳು ಮಾಡೋದು?
ಸರಿ ಬಿಡು, ಅವು ಏನು ಮಾಡ್ಕವ ಅವು?
ಏ, ಕಷ್ಟ ಸುಖಕ್ಕೆ ಬೇಕು ಸುಮ್ಕಿಲ್ಲ ಮಗ.
ಕಾಸ ಕಷ್ಟ ಸುಖ ಮಡಿಕೊಳಕ್ಕೆ ಎದೋಗೋ ಬಡ್ಡಿ ಎದೋಗೋ. ಅವತ್ತು ಏನು ಮಾಡ್ರು ಬಿಡ್ನಿಲ್ಲಕಲ್ಲ, ಪಾತ್ರೆ ಬಂದವ್ರೆ ಕಬ್ಣ ಗಿಬ್ಣ ತೂಗಾಕ್ಬಿಟ್ಟು 3000 ರೂಪಾಯಿ ದುಡ್ಡು ವಸೂಲಿ ಮಾಡಿ ತಗೊಬಿಟ್ಟು ಅಟ್ಲು ಮ್ಯಾಕ್ ಮಾಡ್ಬಿಟ್ಟು ಪೂಜೆ ಗದ್ಲ ಕಡೆ ಕಸ್ಬಿಡು ಒಂದೆ ನಾಮ ಇಕ್ಬಿಟ್ಟು ಗದ್ಲ ಕಡೆ ಬೆಳಗ್ಬಿಡು, ಸರಿ ಆಯ್ತದೆ. ಅವು ಏನು ಮಾಡಕ್ಕೆ ಮಡಿಕಂದ್ರೆ ಒಸಿ ಪಾತ್ರೆ ಇದ್ದಾವ, ಒಂದು ಲಾರಿ ತುಂಬೋದು. ಯಾರು ಬರಲಿ ಪಾತ್ರೆನ ಅಡ್ಡಕ ನಿಂತ್ಕೊಬಿಡ್ತಾಳೆ.
ಹಂಚ್ಕೊಡ್ವಾಗ ಏನು ಹಂಚ್ಕೊಟ್ಟಿಯೇ? ಏನ್ ಸಂಪಾದನೆ ಮಾಡಿದಾರು ಅಂತ ಹಂಚ್ಕೊಂಡಿಯೇ? ಹಂಚ್ಕೊಡ್ಬೇಕಾದ್ರೆ ಏನ್ ಹಂಚ್ಕೊಟ್ಟಿಯೇ?
ಓ, ಯಾರಿಗಂಚ್ ಕೊಡ್ಬೇಕು? ಏನು ನನ್ನ ಮಕ್ಳೇನು ಬೇರೆ ಆಯ್ತಿದ್ರ?
ಬ್ಯಾರೆ ಆಗ್ಲಿ ಬಿಡ್ಲಿ, ಅಂತೆ ಕಲ್ಕಂದ್ರು ಬ್ಯಾರೆ ಆಗ್ನೇ ಬೇಕು ತಾನೆ.
ಓ, ಎಂತೆ ಕಾಲ್ಕು ಬೇರೆ ಹಾಕಿದ್ರೆ ನಾವು ಕತೆ ಅದ್ರ ಗಂಟೆ ತಲೆಗೆಡ್ಸ್ಕೊಬೇಡ. ಈಗ ಏನೀಗ ಬಾಡಿಗೆ ಪಾತ್ರೆಗಳು ಬೇಕಾ? ಲ ಒಲ ಮೇಲವೇ ಇಳಿಕೊಂಡ್ರಾಯ್ತು ಅಟ್ಲು ಮೇಲಿಂದವ. ಅವಳು ಆಡ್ತಾಳೆ ಅಂತವ ಅಲ್ಲಿ ಹಳೆ ಮನೆ ಮೇಲೆ. ಅಲ್ಲಿ ಹಂಗೆ ಮಡ್ಗೊಳೆ ಗೊತ್ತಾ? ಮುಚ್ಚಿ ಮುದ್ರಿ ಏನು ಹಾಕಿಲ್ಲ, ತಗೊಂಡು ಅಡುಗೆ ಮಾಡೋಕಾಯ್ತದೆ. ಹೋಗ, ಅವೇ ಆಯ್ತವೆ.
ಯಾವುದೇ ಕಾರಣಕ್ಕೂ ಬೇಡ ಕಣ್ ಮಗ, ಯಾವ ಪಾತ್ರೆಗಳಂತೂ ನಾನು ಮುಟ್ಟಕ್ಕಿಲ್ಲ. ಅಲ್ಲೆಲ್ಲವೇ ಎಲ್ದಾಡಿ ತಗ್ಗೋಯ್ಕಿಲ್ವ ಪಾತ್ರೆಗಳು? ಬಾಡಿಗೆಗೆ ತಕಬಲ್ಲ ಮಗ.
ಸರಿ ಬಿಡು, ಆಯ್ತು, ಮುಡಿಕೋ, ಪೂಜೆ ಮಾಡು, ಗದ್ಲ ಕಡೆ ಕಸ್ಬಿಟ್ಟು. ಟೈಮ್ ಇಲ್ಲ ನನಗೆ, ಎಲ್ರಿಗೂ ಫೋನ್ ಮಾಡಿ ಹೇಳು. ನಾಳೆಗೆ ರಜಾ ಕತ್ತೀನಿ ನಾನು. ನಾನು ರಜಾ ಕಣಪ್ಪ ನಾಳೆಗೆ, ಅಂಗಡಿ ತೆಗಿಕಿಲ್ಲ.
ಅಯ್ಯ, ನೀವೇನು ಅಡುಗೆ ಮಾಡ್ತಿದ್ರೆ? ಮಧ್ಯಾಹ್ನ ಕಂಟಿ ದುಡ್ಡು ಬನ್ನಿ, ಅದಕ್ಕೆ ಅಂಗಡಿ ಹೊತ್ಕೊ ಬಂದಿರಿ.
ಓಹೋ, ಇವಳಿಗೆಲ್ಲ ಕಣಪ್ಪ ನಾವು ವರ್ಷಕ್ಕೊಂದ್ಸತಿ ನೆಮ್ಮದಿಯಾಗಿರ್ಬಾರ್ದು ನಾನು ಅಲ್ವಾ?
ಸರಿ, ಇನ್ನೆಲ್ಲ ಮಗ ಹೊಸ ವರ್ಷಕ್ಕೆ?
ನೋಡೋದು ನಾಳೆ ಕಳೀಲಿ, ನೋಡೋದ ಏನಾರು ಒಂದು ವ್ಯವಸ್ಥೆ ಮಾಡೋಕ್ಕಾಯ್ತದೆ.
ನೋಡಿ, ಏನಾರ ಆಟ ಪಾಠ ಮಾಡ್ಕೊಂಡ್ರೆ ಎಲ್ಲಾರ ಹೋಗ್ಬಿಟ್ಟಾರು ಬರೋದ ದೇವ್ರಿಗೆ. ಓಟೋತೆಗೆ ಹೆಂಗು ಹೊಸ ವರ್ಷ ಅಲ್ವಾ?
ನೋಡೋಕ್ಕಾಯ್ತದೆ, ಸುಮ್ಮನೆ. ನಾಡ್ದು ಒಂದು ಮೀಟಿಂಗ್ ಅದೇ ನನಗೆ.
ಅಯ್ಯೋ, ವರ್ಷ ಪೂರ್ತಿ ಇರ್ತವೆ ನಿನ್ ಮೀಟಿಂಗು. ನೋಡ್ಲ, ಯಾರಿಗಾರ ಎಲ್ಲ ಒಂದ ಟಂಪ ಗಿಂಪ ಮಾಡ್ಕೊಂಡು ಹೋಗಾಯ್ತದೆ.
ಹಂಗೆ ಮಾಡಿ ಹೋಸತಿ ನಿನ್ನ ತಮ್ದಿರ್ನು ತಮ್ದಿರು ಎಡ್ತಿರ್ನು ಕರೆಯೋಕ್ಕಾಗ್ತಾನೆಯ ಹೋಗ್ಬಿಟ್ಟೆ. ಊದ್ಕೊಂಡು ಹಬ್ಬಕ್ಕೆ ಹೋದವ್ರನ್ನು ಅಚ್ಚುಕಟ್ಟಾಗಿ ಮಾತಾಡ್ಸ್ನಿಲ್ಲ ನಿನ್ನ ಆದ್ನೀರು. ಸುಮಾರಾಗಿ ಟಂಪ ಗಿಂಪ ಮಾಡಿದ್ರು ಆಯ್ಕಿಲ್ಲ, ಸುಮ್ಮ ಕೂತ್ಕೊಳ್ಳಿಲ್ಲ, ಸುಮ್ಮನೆ ಆಡ್ಬೇಡ.
ಥಿಯೇಟರ್ಸ್ ಬೇರೆ ಹಾಕತ್ತಾರ ಇವು ನಮ್ಮ ಮೈಕ್ಳುಗಳು, ಒಂಚೂರು ಬುದ್ಧಿಲ್ಲ, ನೋಡ್ಬಿಟ್ಟಂಗೆ ಊದ್ಕೊಂಡಿರೋದು ಅವರು.
ಓ, ಕರೆದ್ರೆ ಎಲ್ಲಾರು ಕರ್ಕೊಂಡು ಹೋಗ್ಬೇಕು. ಅವ್ರನ್ನ ಬಿಟ್ಟು ಇವ್ರನ್ನ ಬಿಟ್ಟು ಹಂಗೆ ಹೋದಾಗಲೇ ತಪ್ಪರದು. ಸುಮ್ಮ ಕೂತ್ಕೊಂಡಿನು.
ಸೀಟ್ ಇಷ್ಟ ಅವೇ ಇಷ್ಟು ಜನ ಬೇಕು ಅಂತ ನೀನೇ ಹೇಳ್ದೆ, ಅಷ್ಟು ಜನ ಕರೆದೆ ನಾನು. ಇನ್ನು ಒಂದು ಸೀಟ್ ಹೆಚ್ಚಾದ್ರೂ ಕುಣ್ಸ್ಕೊಳಕಿಲ್ಲ ಅಂತಾರೆ, ಇನ್ನು ನಾನೆಲ್ಲ ಮಾಡನಿ?
ಸರಿ ಸರಿ, ಈಗ ಎಲ್ಲರಿಗೂ ಫೋನ್ ಮಾಡಿ ಹೇಳು, ನಾಳೆಗೆ ಓದ್ಲದೆ ಬರಲಿ.
ಹಾ, ಮಾಡ್ತೀನಿ ಬಿಡು ಮಗ, ಮಾಡ್ತೀನಿ ಬಿಡು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಾಳೆಗೆ ಇಯರ್ ಎಂಡ್ ಅಲ್ವಾ, ಅದಕ್ಕೆ ಪಾರ್ಟಿ ಮಾಡಕ್ಕೆ ಅಂದ್ಬಿಟ್ಟು ಮಾತಾಡ್ಕತ್ತೇದು. ನೀವು ಬಂದ್ಬಿಡಿ, ಮಿಸ್ ಮಾಡಬೇಡಿ ಆಯ್ತಾ? ಹಂಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿ ಆಯ್ತಾ? ವಿಡಿಯೋ ವಿಷಯ ಹೆಂಗ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.